ತಾತ,
ಆಯ್ತಾ
ಇದು ಸಪ್ಲಂ ಜಾತ್ರೆ ಯಾವತ್ತು ಬಂದ್ರಿ?
ನಮ್ಮ ಜೊತೆ ಶುಕ್ರವಾರ ಐದು ಗಂಟೆ ಐದು ಗಂಟೆ ಆರು.
ಶುಕ್ರವಾರ. ಎಷ್ಟು ಜೊತೆ ತಂದಿದ್ದೀರಾ? ಆರು ಜೊತೆ. ಇಲ್ಲಿ ಏನು ಮಾರಾಟ ಮಾಡ್ತೀರಾ?
ಮಾರಾಟ ಮಾಡೋವು ಯಾವಿಲ್ಲ ನನ್ನ ಹತ್ರ.
ಯಾವುದೂ ಇಲ್ಲ.
ಯಾವ
ಹ್ಞೂ ಹ್ಞೂ ಯಾವ್ಯಾವ ಅಲ್ಲಿಂದ ತಂದಿದ್ದೀರಾ?
ಅವು ಆ ಕಡೆ ಒಳಗಡೆ ಮದ್ದೂರು, ಆಮೇಲೆ ಇದ್ರ ಕಡೆ ಕನಕಪುರ ಕಡೆ ಒಂದು ಜೊತೆ ಒಂದೇ ಕೊಪ್ಪ,
ಹಾಂ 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 ಹ್ಞೂ
ಆಮೇಲೆ ಇದು ಮಂಡ್ಯ ಮೈಸೂರು ಮಾರೋದು.
ಹಾಂ ಯಾವ್ಯಾವ ಅಲ್ಲಿದೆ ಈಗ ಹಲ್ಲುಗಳು?
ಅಲ್ಲೂ ಕಡೆಯಲ್ಲಿ ಒಂದು ಜೊತೆ, ಆರಲ್ಲಿ ಒಂದು ಜೊತೆ, ಆಮೇಲೆ ನಾಲ್ಕಲ್ಲಿ ಒಂದು ಜೊತೆ, ನಾಲ್ಕಲ್ಲಿ ಕರ ಒಂದು, ಆಮೇಲೆ ಅಲ್ಲದ ಕರ ಒಂದು, ಎರಡಲ್ಲು.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಇಷ್ಟ. ಇನ್ನು ಎಷ್ಟು ದಿವಸ ಇರ್ತೀರಾ ಇಲ್ಲಿ?
ನಾಳೆ ಮಂಗಳವಾರ ಸಿಗ್ತೀವಿ, ಮಂಗಳವಾರ
ಮಂಗಳವಾರ. ಪ್ರತಿ ವರ್ಷ ಊಟ ಹಾಕ್ಸ್ತೀರಾ ಇಲ್ಲಿ?
ಹಾಕ್ತೀವಿ.
ಈ ಸಲ ಎಷ್ಟು ಜನ ಬಂದಿದ್ದಾರೆ?
ಪ್ರತಿ ಊಟದ್ದು ಒಂದು ಐದು ಸಾವಿರ.
ಐದು ಸಾವಿರ ಜನಕ್ಕೆ. ಸಪ್ಲಮ್ಗೆ ಇದು ಎಷ್ಟನೇ ವರ್ಷ ಬರ್ತಾ ಇರೋದು ನೀವು?
ನಮ್ಗೆ ಲೆಕ್ಕ ಇಲ್ಲ ಅದು.
ಲೆಕ್ಕನೇ ಇಲ್ಲ. ಹ್ಞೂ ನಿಮ್ಮ ತಂದೆ ತಾತನ ಕಾಲದಿಂದ ಬರ್ತಾ ಇದ್ದೀರಾ. ಅವಾಗ ಎಷ್ಟು ಜನಗಳು ಸೇರ್ತಾಯಿತ್ತು?
ಆವಾಗ ಇದ್ರ ಡಬಲ್ ಸೇರೋದು ಆ ಕಾಲದಲ್ಲಿ.
ಹಾಂ
ಈ ಈ ಸರ್ತಿ ಸುಮಾರಾಗಿ ಸೇರಿ ಮೊದಲ ಜಾತ್ರೆನೂ ಈ ಸರ್ತಿ ಸೇರಿ ಒಳ್ಳೊಳ್ಳೆ ಎತ್ತು ಕಟ್ಟೆವು, ಕಣ್ಣಿಗೆ ಬೇಕಾಗಿತ್ತು.
ಹಾಂ ಹಾಂ ಮುಂದಿನ ವರ್ಷ ಇನ್ನೂ ಜಾಸ್ತಿ ಕಟ್ತೀರಾ ಸಪ್ಲಮ್ಗೆ? ಖರ್ಚುಗಳೆಲ್ಲ ಎಷ್ಟು ಬೀಳುತ್ತೆ ತಿಂಗಳಿಗೆ ಎತ್ತುಗಳು?
ತಿಂಗ್ಳಿಗೆ ಒಂದು ಜೊತೆಗೆ ಹತ್ತು ಸಾವಿರ ಬೇಕು.
ಹಾಂ,
ತಿಂಗಳು ನಾನು ದೊಡ್ಡ ಎತ್ತಿಗೆ ಹತ್ತು ಸಾವಿರ, ಸಣ್ಣ ಎತ್ತಿಗೆ ಐದು ಸಾವಿರ. ಒಂದು ಜೊತೆ
ಒಂದು ಜೊತೆಗೆ?
ಒಂದು ಜೊತೆಗೆ ತಿಂಗಳ ಲೆಕ್ಕದಾಗ ತಿಂಗಳ ಲೆಕ್ಕದಾಗ ಒಂದು ಜೊತೆಗೆ ದೊಡ್ಡ ಎತ್ತಾದರೆ ಒಂದು ಹದಿನೈದು ಸಾವಿರ, ಹತ್ತು ಸಾವಿರ, ಹದಿನೈದು ತಿಂಗಳು ಹದಿನೈದು ಸಾವಿರ ಈಗ
ಹಾಂ ಹ್ಞೂ ಹದಿನೈದು ಹದಿನೈದು ಸಾವಿರ ಜೊತೆಗೆ. ಹಾಂ ಹಾಂ ಇಲ್ಲಿ ಯಾವುದೂ ಮಾರಾಟಕ್ಕಿಲ್ಲ, ಮಾಡೋದಿಲ್ಲ.
ಮಾರಾಟಕ್ಕೆ.
ಕಮಿಟಿಗೆ ಇಟ್ಟು ಬಿಡ್ತೀರಾ ದನಗಳು ಈ ವರ್ಷ?
ನೋಡೋಣ, ಕಮಿಟಿ ಏನಾನ ಪುರ್ಮಾಸ್ತ್ರಿ ಹೋಗೋದು,
ಬಿಡ್ತೀರಾ? ಹಾಂ ಹಾಂ
ಏ ದೊಡ್ಡವರು ಅವರಲ್ಲ.
ಹ್ಞೂ ಹ್ಞೂ ಒಣಹುಲ್ಲು ಯಾವ್ದಾದ್ರು ಹಾಕ್ತೀರಾ ನೀವು?
ಆಮೇಲೆ ನೆಲ್ಲೂರು ಆಗೋಲ್ಲ, ಎರಡು
ಎರಡು ಮಿಕ್ಸ್ ಮಾಡಾಕ್ತೀರಾ ಒನ್ ಒನ್ ಟೈಮ್? ಹ್ಞೂ ನೀವು ಮಾಡ್ಕೊಂಬಂದ್ಮೇಲೆ ನಿಮ್ಮ ಮಕ್ಕಳೆಲ್ಲ ಶುರು ಮಾಡ್ತಾರೆ, ಇನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ.
ನನ್ನ ಮೊಮ್ಮಕ್ಕಳು ಶುರುವಾಗುತ್ತೆ, ನನಗೇನೆ ಡಬಲ್ ಆಗೋದು, ಡಬಲ್.
ಹ್ಞೂ ಇನ್ನು ಡಬಲ್ ಮಾಡ್ತಾರೆ. ಹಾಂ ಹಾಂ ಈ ಜಾತ್ರೆ ಆದ್ಮೇಲೆ ನೆಕ್ಸ್ಟ್ ಎಲ್ಲಿ ಹೋಗ್ತೀರಾ?
ನೆಕ್ಸ್ಟ್ ಎಲ್ಲಿ ಇಲ್ಲ,
ಎಲ್ಲೂ ಹೋಗಲ್ಲ. ಅಲ್ಲಿ ಯಾವುದೋ ದೊಡ್ಡ ಜಾತ್ರೆ ಎಲ್ಲ ನಡೀತಲ್ಲ, ಯಾವುದೋ ಇದು ನಂದಿ ಜಾತ್ರೆ?
ಅವೆಲ್ಲ ಹೋಗಲ್ಲ ನಾವು, ನಾವೆಲ್ಲ ಹೋಗಲ್ಲ, ಕ್ಯಾನ್ಸಲ್.
ನಂದಿ ಹೋಗೋದೇ ಇಲ್ಲ. ಹಾಂ ಹಾಂ ಕ್ಯಾನ್ಸಲ್ಲು.
ಅದಕ್ಕೆ ಎರಡೇ ಜಾತ್ರೆ ಸುಡೋದು ದುಡ್ಡು
ಹಾಂ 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 ನಂದಿ ಹೋದ ವರ್ಷ ಎಲ್ಲ ಮಾಡಿದ್ರಲ್ವಾ?
ಇಲ್ಲ, ಹೋಗಲ್ಲ.
ಹೋಗಲ್ಲ.
ಪ್ರತಿದಿನ ಎಲ್ಲ ಮೇ- ತಿಂಡಿ ಎಲ್ಲ ನೀವೇ ಕೊಡೋದಾ ಕೈಯಿಂದ?
ಹೌದು,
ನೀವೇ ನೋಡಿ ಎಲ್ಲ ಇತಿಮಿತಿಯಾಗಿ ಕೊಡ್ತೀರಾ ಹೆಚ್ಚು ಕಮ್ಮಿ?
ನಾವೇ ನೋಡಿ ನಾವೇ ಸೆಲೆಕ್ಟ್ ಮಾಡಿ
ಹಾಂ ಹಾಂ.
ತಿಂಡಿಗೆ ಬೇರೆಯವ್ರ ಮೇಲೆ ಬಿಡಲ್ಲ.
ಒಟ್ಟು ಎಷ್ಟು ಥರ ತಿಂಡಿ ಕೊಡ್ತೀರಾ ಹೇಳ್ಬೋದಾ?
ಹಾಂ, ಹೇಳ್ತಾ ಏಳು ಏಳು ಎಂಟು
ಎಂಟು ಥರ ತಿಂಡಿ. ಏನು ಐಟಮ್ ಹೇಳ್ಬೋದಾ?
ರವೆ ನುಚ್ಚು, ರವೆ ಬನ್ಸಿ ರವೆ, ಗೋಧಿ ಜೋಳ, ಆಮೇಲೆ ಚಕ್ಕೆ ಬೂಸ, ಹಿಂಡಿ, ನವ್ರು.
ಹಾಂ. ಹ್ಞೂ ಹ್ಞೂ. ಹಿಂಡಿನೂ ಕೊಡ್ತೀರಾ? ಹ್ಞೂ ಹ್ಞೂ. ಆಮೇಲೆ ಇದು ಬೆಣ್ಣೆ ಎಲ್ಲ ಸೇರಬೇಕು, ಹಾಲು ಸಪ್ರೇಟು.
ಬೆಣ್ಣೆ ಅದು ಮಾಮೂಲಿ ಬೆಣ್ಣೆ, ಹಾಲು, ಬೆಣ್ಣೆ ಹಾಲು, ನಂದಿನಿ ಬೆಣ್ಣೆ.
ಹ್ಞೂ. ನಂದಿನಿ ಬೆಣ್ಣೆ. ಹಾಂ ಹಾಂ. ಎತ್ತುಗಳ್ಗೆ ಯಾರೋ ಮೊಟ್ಟೆ ಎಲ್ಲ ಕೊಡಲ್ಲ ಅಲ್ಲ?
ಮೊಟ್ಟೆ ಕೊಟ್ಟರೆ ಕಾಲು ಎಡವಟ್ಟಾಗ್ತದೆ, ಮೊಟ್ಟೆ ಕೊಡೋದು ಮೊಟ್ಟೆ ಕೊಡೋದು
ಎಡವಟ್ಟಾಗುತ್ತೆ, ಕೊಡಬಾರ್ದು. ಬರೀ ಬೀಚ್ ದೋರಿಗಳಿಗೆ ಅಂಥವು ಕೊಡ್ತವೆ. ಹಾಂ ಹಾಂ.
ಕೊಡೋರು ಕೊಡ್ತಾರೆ.
ನಾವು ಕೊಡೋದು.
ಅದೇ ಬೀಜ ಹೋರಿಗಳು ಕೊಡ್ತಾರೆ. ಹೌದು.
ಬೀಚ್ ದೋರಿಗೆ.
ಇದ್ರವರೆಗೆ ಕೊಡಲ್ಲ, ಆರಂಭ ಮಾಡೋರು ಕೊಡಲ್ಲ.
ಹ್ಞೂ.
ಹೌದು.
ನಿಮ್ಮನೇಲಿ ಹಸುಗಳು ಸಾಕಲ್ಲ?
ಹಸುಗಳದು
ಹಸುಗಳು ಇದೆಯಾ? ಎಷ್ಟು ಹಸು ಇದೆ?
ಸೀಮೆ ಹಸು ಎರಡು, ನಾಟಿ ಹಸು ಒಂದು.
ಹಾಂ, ಹೌದಾ?
ಇಲ್ಲೇ ಬಂದೈತಲ್ಲ ಹಳ್ಳಿ ಕಾರು.
ಬಂದಿದೆಯಾ?